ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿಮೂರು ಇವತ್ತು ಹುಣ್ಣಿಮೆ. ಇವತ್ತು ಮುತ್ತೈದೆ ಹುಣ್ಣಿಮೆ ಅಂತ ನಮ್ಮ ಮನೆ ದೇವರು ಎಲ್ಲಮ್ಮನಿಗೆ ಒಂದು ವಿಶೇಷವಾದಂತಹ ದಿನ. ಹಾಗಾಗಿ ಇವತ್ತು ಬೆಳಿಗ್ಗೆ ಬೇಗನೆ ಎದ್ದೆ, ಮೂರು ಕಾಲಿಗೆ ಎದ್ದಿದ್ದೆ. ದಿನನಿತ್ಯದ ಎಲ್ಲ ಕ್ಲೀನಿಂಗ್ ಕೆಲಸನೆಲ್ಲ ಮುಗಿಸ್ಕೊಂಡು ಹಾಗೆ ಪೂಜೆಗೆ ಅಣಿಯಾದೆ. ಇವತ್ತು ರಾಯರಿಗೂ ಕೂಡ ವಿಶೇಷವಾದ ಅಲಂಕಾರವನ್ನು ಮಾಡಿಕೊಂಡೆ. ಈ ಮುತ್ತೈದೆ ಹುಣ್ಣಿಮೆ ಎಲ್ಲಮ್ಮ ದೇವಿಗೆ ಒಂದು ವಿಶೇಷವಾದಂತಹ ಹುಣ್ಣಿಮೆ ಅಂತಲೇ ಹೇಳ್ಬೋದು. ತಾಯಿ ಹಿಂದಿನ ಹುಣ್ಣಿಮೆಗೆ ವಿಧವೆ ಅಂತ ಆಗ್ತಾಳೆ, ಅಂದರೆ ಮಾ ಅದು ಒಂದು ಕತೆ ಇದೆ ಅದಕ್ಕೆ. ಆನಂತರ ಈ ಒಂದು ಹುಣ್ಣಿಮೆನ ಮುತ್ತೈದೆ ಅಂತ ಅಂದರೆ ಮತ್ತೆ ಆಕೆಗೆ ಮುತ್ತೈದೆ ಭಾಗ್ಯ ಸಿಕ್ತು ಅನ್ನುವಂಥದ್ದು ಒಂದು ಕತೆ ಇರೋದ್ರಿಂದ ಈ ಒಂದು ಹುಣ್ಣಿಮೆ ತುಂಬ ವಿಶೇಷವಾದ್ದು. ಇನ್ನು ನೆಕ್ಸ್ಟ್ ಹುಣ್ಣಿಮೆ ಬರೋದು ಭರತ ಹುಣ್ಣಿಮೆ, ಅಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ತನಕ ಲೇಟಾಗೇ ಹೋಯಿತು. ಹಾಗೆ ಮಕ್ಕಳಿಗೆ ಬೇಗ ಬೇಗ ತಿಂಡಿ ಮಾಡಿಕೊಡೋಣ ಅಂತ ಇವತ್ತು ಪೂರಿ ಹಾಗೂ ಚೆನ್ನ ಮಸಾಲ ಮಾಡ್ತಾಯಿದ್ದೀನಿ. ಚೆನ್ನ ಮಸಾಲ ಅಂತಂದರೆ ನಾನು ಕುಕ್ಕರಲ್ಲೇ ಬೇಗ ಮಾಡಿಬಿಡೋಣ ಒಂದೇ ಸಲ, ಯಾಕಂದರೆ ಕಡಲೆಕಾಳು ಬೇರೆ ಬೇಯಿಸ್ಕೊಳ್ಳೋದು ಎಲ್ಲ ಬೇಡ ಅಂತ ಹೇಳಿ ಒಂದೇ ಸಲ ಇದನ್ನು ಮಾಡ್ಕೋತಾ ಇದ್ದೀನಿ. ಮಸಾಲೆನೆಲ್ಲ ನಿಮಗೆ ತೋರಿಸಿದ ಹಾಗೆ ಎಲ್ಲನೂ ಒಂದೇ ಸಲ ಫ್ರೈ ಮಾಡಿಕೊಂಡು ಹಾಗೆ ಅದಕ್ಕೆ ಬೇಕಾದಂತಹ ಮಸಾಲೆಗಳನ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿಬಿಟ್ಟು ಕುಕ್ಕರಲ್ಲಿ ವಿಷಲ್ ತಕ್ಕೊಬಿಟ್ಟೆ. ಆನಂತರ ಪೂರಿ ಕೂಡ ಗೋಧಿ ಹಿಟ್ಟಿನಿಂದ ನಾನು ಮಾಡೋದು, ಗೋಧಿ ಹಿಟ್ಟಿನ ಪೂರಿ ಕೂಡ ರೆಡಿ ಆಯಿತು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ನಂದು ಉಪವಾಸ ಇದೆ, ಹಾಗಾಗಿ ಅವಲಕ್ಕಿ ಮತ್ತು ಮೊಸರನ್ನ ಸಕ್ಕರೆಯನ್ನು ಸೇವಿಸ್ತಾ ಇದ್ದೀನಿ. ಇವತ್ತಿನ ಒಂದು ಮಿನಿ ಲಾಗ್ ಇದಾಗಿತ್ತು. ಮುಂದಿನ ಲಾಗಲ್ಲಿ ಸಿಗ್ತೀನಿ. Thank you for watching. Video ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.